ನಮಸ್ಕಾರ. ಬಳ್ಳಾರಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನೂರ ಆರು ವರ್ಷ ಪೂರೈಸಿದೆ. ಈ ಸಂಭ್ರಮದ ಬಗ್ಗೆ ಒಂದು ವಿಶೇಷ ಲೇಖನ ಬಂದಿದೆ, ಬನ್ನಿ ನೋಡೋಣ. ಹೌದು, ಬರೋಬ್ಬರಿ ನೂರ ಆರು ವರ್ಷಗಳ ಸೇವೆ. ಇದೊಂದು ನಿಜಕ್ಕೂ ಐತಿಹಾಸಿಕ ದಿನ ಅಂತಾನೆ ಹೇಳ್ಬೋದು. ಈ ಸಂಭ್ರಮದ ಬಗ್ಗೆ ಬುಕ್ಸಾಗರ ಪ್ಯಾಕ್ಸ್ ಮುಖ್ಯ ಕಾರ್ಯನಿರ್ವಾಹಕರಾದ ಕಟ್ಟೆ ಎರ್ರಿಸ್ವಾಮಿಯವರು ಒಂದು ಲೇಖನ ಬರೆದಿದ್ದಾರೆ. ಅವ್ರು ಹೇಳೋ ಹಾಗೆ, ಒಂದು ಸಂಸ್ಥೆ ನೂರು ವರ್ಷ ದಾಟುತ್ತೆ ಅಂದ್ರೆ ಅದು ಬರೀ ಒಂದು ಸಂಖ್ಯೆ ಅಲ್ಲ, ಅದು ಜನರ ವಿಶ್ವಾಸದ ಸಂಕೇತ. ಯಾಕೆಂದ್ರೆ ಈ ಬ್ಯಾಂಕು ರೈತರು, ಕಾರ್ಮಿಕರು, ಮಹಿಳೆಯರು, ಸಣ್ಣ ವ್ಯಾಪಾರಿಗಳು, ಹೀಗೆ ಎಲ್ರಿಗೂ ಆಧಾರವಾಗಿದೆ. ಈ ಪರಂಪರೆಗೆ ಕಾರಣರಾದ ಸಂಸ್ಥಾಪಕ ಶ್ರೀ ಅಸುಂಡಿ ಭೀಮರಾವ್ ಅವರಿಂದ ಹಿಡಿದು ಇಂದಿನವರೆಗಿನ ಎಲ್ಲ ನಾಯಕರಿಗೂ ಕೃತಜ್ಞತೆ ಸಲ್ಲಿಸಿದ್ದಾರೆ. ಹಾಗೆಯೇ ಸಂಸ್ಥಾಪಕ ಶ್ರೀ ಅಸುಂಡಿ ಭೀಮರಾವ್ ಅವರ ಫೋಟೋವನ್ನು ಎಲ್ಲಾ ಶಾಖೆಗಳಲ್ಲಿ ಅಳವಡಿಸಲು ಅಧ್ಯಕ್ಷರಿಗೆ ಮನವಿ ಮಾಡಿದ್ದಾರೆ. ನಾಯಕರಷ್ಟೇ ಅಲ್ಲ, ಸಿಬ್ಬಂದಿಯ ಪಾತ್ರವೂ ತುಂಬಾನೇ ದೊಡ್ಡದು. ಅವರು ಕೇವಲ ಉದ್ಯೋಗಿಗಳಲ್ಲ, ಸಂಸ್ಥೆಯ ಜೀವನಾಡಿ. ಸರಿ, ಈ ಐತಿಹಾಸಿಕ ದಿನದಂದು ಒಂದು ವಿಶೇಷವಾದ ಘೋಷಣೆ ಕೂಡ ಆಗಿದೆ. ಏನದು? ಬಳ್ಳಾರಿ, ವಿಜಯನಗರ ಜಿಲ್ಲೆಗಳ ಪ್ಯಾಕ್ಸ್ ಸಿಬ್ಬಂದಿಗಾಗಿ ಹೊಸ ಕ್ಷೇಮಾಭಿವೃದ್ಧಿ ನಿಧಿಯನ್ನ ಅಧ್ಯಕ್ಷ ಕೆ ತಿಪ್ಪೇಸ್ವಾಮಿ ಘೋಷಿಸಿದ್ದಾರೆ. ಈ ಉತ್ತಮ ಉಪಕ್ರಮಕ್ಕಾಗಿ ಬುಕ್ಕಸಾಗರ ಪ್ಯಾಕ್ಸ್ ಆಡಳಿತ ಮಂಡಳಿ ಅಧ್ಯಕ್ಷರಿಗೆ ಮತ್ತು ಇಡೀ ಮಂಡಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದೆ. ಬ್ಯಾಂಕ್ ಈಗಾಗಲೇ ಇತಿಹಾಸ ಸೃಷ್ಟಿಸಿದೆ, ಆದ್ರೆ ಈಗ ಆ ಇತಿಹಾಸವನ್ನು ಇನ್ನಷ್ಟು ಉತ್ತಮವಾಗಿ ರೂಪಿಸಬೇಕಿದೆ. ಇದಕ್ಕೆ ದಾರಿ ಅಂದ್ರೆ ಸಹಕಾರ ಕ್ಷೇತ್ರದ ಮೂಲತತ್ವ, ಅಂದ್ರೆ ಎಲ್ಲರೂ ಒಟ್ಟಾಗಿ ಬೆಳೆಯೋದು. ಹಾಗಾದ್ರೆ ಈ ಪರಂಪರೆಯನ್ನ ಮುಂದುವರಿಸಲು ಮುಂದಿನ ಶತಮಾನಕ್ಕೆ ನಮ್ಮೆಲ್ಲರ ಕೊಡುಗೆ ಏನಾಗಿರ್ಬೇಕು? ಯೋಚಿಸಬೇಕಾದ ವಿಷಯ.